ಹೆಣ್ಮಕ್ಳು ಅವರು ಉಚಿತ ಕೊಟ್ಟಿದ್ದೀರಿ ಹೋಗ್ತಾ ಇದ್ದಾರೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಆದರೆ ಅವ್ರ ತಂದೆ, ಅಣ್ಣ, ಗಂಡ, ತಮ್ಮ ಇವರು ಕೊಡದೇ ಇರೋದು ಹೆಣ್ಣು ಮಕ್ಕಳಿಗೂ ನೋವಾಗಿದೆ. ನಾವು ಹೇಳ್ತಾ ಇದ್ದೀವಿ, ಗಂಡಸರಿಗೂ ಫ್ರೀ ಉಚಿತ ಬಸ್ ಪ್ರಯಾಣ ಮಾಡಲೇಬೇಕು.
ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ?
ಗಂಡಸರಿಗೂ ಉಚಿತ ಬಸ್ ಪ್ರಯಾಣ ಕೊಡಲೇಬೇಕು.
ಏಯ್, ಹೋಗಿ ಬಂದು ಹೋಗಿ ಬಂದು ಮೂಗಿ ನಡ್ಕೊಂಡಂಗ ಅದನ್ನ ಹೇಳ್ತಿಲ್ಲ ನೀನು.
ಇದ್ರ ಜೊತೆಗೆ ಗೃಹಲಕ್ಷ್ಮಿ ಅಂತ ನೀವು ಹೆಣ್ಣು ಮಕ್ಕಳು ಕೊಡ್ತೀರಿ.
ಹೌದು ಸರ್.
ಅಲ್ಲೂ ಗಂಡಸರು ನೋವು ಪಡಬೇಕಾಗಿದೆ.
ಮಹಾಜನ್ಗಳೇ, ನಮ್ಮನ್ನ ಹೇಳಿದ್ ಕರೆಕ್ಟು.
ಏನ್ ನಮ್ಮ ಮನೆಯವರು ದುಡ್ಡು ಬರ್ತೇನೆ, ನನಗೆ ಏನು ಇಲ್ಲ, ಇದೊಂದು
ಅಯ್ಯೋ ಅಣ್ಣ,
ಏನಾಗಿದೆ ಇದು ನಿಜಕ್ಕೂ ಅಪಾಯಕಾರಿ ಬೆಳವಣಿಗೆ. siddaramaiah ನವರೇ, ಈ ಮುಂದೆ ಬರುವ ಆಯವ್ಯಯದಲ್ಲಿ ಯೋಚನೆ ಮಾಡಿ,
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ,
ತಾರತಮ್ಯ ತೆಗೀರಿ. ನಾವು ಕನ್ನಡ ಚಳವಳಿ ಪಕ್ಷ,
ಗೊತ್ತಾಯ್ತು ಬಿಡಪ್ಪ,
ಗಂಡಸರ ಪರವಾಗಿ ಗಂಡಸರ ಪಾರ್ಟಿಯನ್ನೇ.
ಶಬ್ಬಾಷ್ ನನ್ ಮಗನೇ, ನನ್ ಶಿಷ್ಯ ಅಂದ್ರೆ ನೀನೇ ಕಂಡ್ಲಾ.
ನಾವು ಇಡೀ ರಾಜ್ಯಾದ್ಯಂತ ಸಂಘಟಿಸ್ತೇವೆ ಗಂಡಸರಿಗಾಗಿ. ಬರೀ ನಾನು ಒಬ್ಬನೇ ಅಲ್ಲ, ಅವ್ರ ಮನೆ ಹೆಂಗಸರು ಸುಧಾ ನಮ್ಮ ಯಜಮಾನರು ಕೊಡಿ, ನಮ್ಮ ತಂದೆ ಕೊಡಿ, ನನ್ನ ತಮ್ಮನ ಕೊಡಿ,
ಬೇಡದರೋ ಖ್ಯಾತ ತೆಗೆದ್ರೆ ತಲೆ ಹೊಡೆದಾಕ್ಬಿಡ್ತೀನಿ.
ಆದ್ರಿಂದ ನೀವು ಬೇರೆ ಬೇರೆ ಮಾಡದೆ ಗಂಡಸರಿಗೂ ಉಚಿತ ಕೊಡಬೇಕು
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ
ಅಂತೇಳಿ ಬಸ್ನೊಳಗೆ ಕುಳಿತು ಸತ್ಯಾಗ್ರಹ ಮಾಡೋದಕ್ಕೆ ರಾಮನಗರದಲ್ಲಿ ಕನ್ನಡ ಹೋರಾಟ ಪಕ್ಷ ತೀರ್ಮಾನ ಮಾಡಿದ್ದೇವೆ.
ಸಂತೋಷ, ಬಹಳ ಸಂತೋಷ.
ದಯಮಾಡಿ ತಾವು ಇದನ್ನು ಸ್ವೀಕಾರ ಮಾಡಬೇಕು ಅಂತ ಕಳಕಳಿಯಿಂದ ಮನವಿ ಮಾಡ.
ಏನ್ ಕೇಳಿದ್ರು ನಗ್ತಾನೆ ಎಡವಟ್ ನನ್ ಮಗ.
ಅಷ್ಟೇ, ಮುಗೀತು ಕತೆ, ಹೋಗ್ರಿ.